ಆತ್ಮೀಯ ನನ್ನೆಲ್ಲ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಸದಸ್ಯ ಬಂಧುಗಳೇ, ಪ್ರತಿಯೊಬ್ಬರಿಗೂ ಕೂಡ ವಿಶ್ವಜ್ಞಾನಿ ಸಂಸ್ಥೆ ಎಷ್ಟು ಉಚ್ಛ್ರಾಯ ಸ್ಥಿತಿನಲ್ಲಿ ಬೆಳೆದು ಬಂತು, ಇಡೀ ರಾಜ್ಯಾದ್ಯಂತ ತಂದೆ ಆದಂತ ಒಂದು ಛಾಪನ್ನ ಮೂಡಿಸಿತ್ತು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಕೋವಿಡ್ ಸಂದರ್ಭದಲ್ಲೂ ಕೂಡ ಅತಿ ಹೆಚ್ಚು ಕೆಲಸವನ್ನ ಮಾಡಿದಂಥ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ವಿಶ್ವಜ್ಞಾನಿ ಸಹಕಾರ ಸಂಘ. ಆದರೆ ದುರಂತ ಏನಪ್ಪಾ ಅಂದ್ರೆ, ಇವತ್ತು ಅದೇ ಒಂದು ಸಂಸ್ಥೆಯ ಬಗ್ಗೆ ನೂರಾರು ಕೋಟಿಗಳು ವ್ಯವಹಾರ ಆಗಿದೆ, ಕೋಟಿಗಟ್ಟಲೆ ಅವ್ಯವಹಾರ ಆಗಿದೆ ಅಂತೇಳಿ ಅಪಪ್ರಚಾರಗಳನ್ನ ಮಾಡ್ತಾ ಇರ್ತಕ್ಕಂಥ ಸುದ್ದಿಗಳನ್ನ ಕೆಲವು ವರ್ಷಗಳಿಂದನೇ ನಾವೆಲ್ಲರೂ ಕೂಡ ಕೇಳ್ತಾ ಇದೀವಿ. ನಿಜವಾಗ್ಲೂ ಅಷ್ಟೊಂದು ಕೋಟಿಗಟ್ಟಲೆ ವ್ಯವಹಾರ ಈ ಒಂದು ಸಂಸ್ಥೆನಲ್ಲಿ ಆಗಿದ್ಯಾ, ಕೋಟಿಗಟ್ಟಲೆ ಹಣ ದುರುಪಯೋಗ ಆಗಿದ್ಯಾ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸಂಸ್ಥೆ ಒಳಗಡೆ ಹಣದ ಮೂಲ ಎಲ್ಲಿಂದ ಬರುತ್ತೆ, ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಆ ಸಂಸ್ಥೆ ವ್ಯಾಲ್ಯೂ ಏನು ಅಂತೇಳಿ ಪರಿಗಣಿಸಬೇಕಾಗತ್ತೆ. ನಮ್ಮ ಈ ವಿಶ್ವಜ್ಞಾನಿ ಸಂಸ್ಥೆಗೆ ಬಂಡವಾಳ ಎಲ್ಲಿಂದ ಬಂತು? ಯಾರಾದ್ರೂ ಆಫೀಸರ್ಸು, ರಿಯಲ್ ಎಸ್ಟೇಟು, ಯಾರಾದ್ರೂ ಬಂಡವಾಳಗಾರರು ಕೋಟಿಗಟ್ಟಲೆ ಹಣವನ್ನ ಇಲ್ಲಿ ಇನ್ವೆಸ್ಟ್ ಮಾಡಿದಾರ ಅಂತ ಒಮ್ಮೆ ನೋಡೋಣ. ಇಲ್ಲಿ ಈ ಒಂದು ಸಂಸ್ಥೆಗೆ ಬರ್ತಕ್ಕಂಥ ಹಣ ಎಲ್ಲೆಲ್ಲಿ ಯಾವ ಮೂಲಗಳಿಂದ ಬರುತ್ತೆ ಅಂದ್ರೆ, ಒಂದು ಆ ಸಂಘದಲ್ಲಿ ಸದಸ್ಯರಾಗಿರ್ತಕ್ಕಂಥ 750 ಸದಸ್ಯರು ತಮ್ಮ ಸೇರುವ ಹಣವನ್ನ, ಒಬ್ಬರಿಗೆ 1200 ರೂಪಾಯಿ ಇರುತ್ತೆ, 1200 ರೂಪಾಯಿ ಸೇರುವ ಹಣವನ್ನ ಕಟ್ಟಿ 750 ಜನ ಸೇರ್ದಾರರಾಗಿದ್ದಾರೆ. ಆ ಒಂದು ಸೇರುವ ಹಣ ಇಲ್ಲಿ ತನಕ 2018-19ರಿಂದ ಅಪ್ ಟು 2024 ಮಾರ್ಚ್ ಅಂತ್ಯದ ತನಕ ಎಷ್ಟು ಜನ ಇದ್ದಾರೆ, ಎಷ್ಟು ಸೇರ್ನ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ, ಒಟ್ಟಾರೆ ಸೇರುವ ಹಣ 23,04,000 ರೂಪಾಯಿ ಷೇರು ಹಣ ಇದೆ ಇದು. ಇನ್ನು ಎರಡನೇದು ಉಳಿತಾಯ ಹಣ. ಉಳಿತಾಯ ಹಣವನ್ನ ಅಲ್ಲಿ ಪ್ರಸ್ತುತ ಸುಮಾರು 400 ಸದಸ್ಯರು ಉಳಿತಾಯನ ಮಾಡ್ತಾ ಇದ್ರು. ಈಗ ಒಂದು 50 ಜನ ತಟಸ್ಥ ಆಗಿದ್ದಾರೆ. 350 ಜನ ಪ್ರತಿ ತಿಂಗಳು ಕೂಡ ಉಳಿತಾಯವನ್ನ ಮಾಡ್ತಾ ಇದ್ದಾರೆ. ಅದರ ಮೌಲ್ಯ ಎಷ್ಟಪ್ಪ ಅಂದ್ರೆ 1,48,96,092 ರು. ಇದು 2024ರವರೆಗೆ. ಇಲ್ಲಿ ಉಳಿತಾಯ ಹಣವನ್ನ ಕಟ್ಟಿ ವಾಪಸ್ ತಗೊಂಡಿರೋರು ತುಂಬಾನೇ ಇದೆ, ಅದು ಲಕ್ಷಾಂತರ ರೂಪಾಯಿ ಇದೆ. ಅದನ್ನ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೇರುವ ಹಣ ಆಯ್ತು, ಉಳಿತಾಯ ಹಣ ಆಯ್ತು. ಇದ್ರ ಬಿಟ್ರೆ ಬೇರೆ ಇನ್ ಮೂಲ ಬಂಡವಾಳ ಏನು ಇದಕ್ಕೆ ಅಂತಂದ್ರೆ, ಠೇವಣಿ ಹಣ, ಯಾರು ಇಲ್ಲಿ ಡೆಪಾಸಿಟ್ ಅನ್ನ ಇಟ್ಟಿರ್ತಾರೋ ಆ ಒಂದು ಠೇವಣಿ ಹಣ, ಅಥವಾ ಈ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಠೇವಣಿ ಹಣ, 1,000 2,000 ಠೇವಣಿ ಅಮೌಂಟ್ ಇರುತ್ತೆ. ಆ ಅಮೌಂಟು ಇದರ ವ್ಯಾಲ್ಯೂ ಎಷ್ಟಪ್ಪ ಅಂದ್ರೆ 46,000 ರೂಪಾಯಿ. ಚುನಾವಣಾ ಠೇವಣಿ ಮತ್ತೆ ಒಬ್ರು ನಮ್ಮ ಎಂಪ್ಲಾಯಿ ಒಂದು 20,000 ರೂಪಾಯಿ ಹಣವನ್ನ ಡೆಪಾಸಿಟ್ ಇಟ್ಟಿದ್ದಾರೆ. ಅದೆರಡೂ ಸೇರಿದ್ರೆ 46,000 ರೂಪಾಯಿ ಆಗತ್ತೆ. ಷೇರು ಹಣ, ಉಳಿತಾಯ ಮತ್ತು ಠೇವಣಿ ಇವು ಮೂರನ್ನೂ ಸೇರಿದ್ರೆ ಇಡೀ ಸಂಸ್ಥೆಯ ಒಟ್ಟಾರೆ ಬಂಡವಾಳ 1,72,46,092 ರು. ಇದು ಇಡೀ ಸಂಸ್ಥೆಯ ಬಂಡವಾಳ ಬಂದಿರತಕ್ಕಂಥದ್ದು. ಅಲ್ಲಿಂದ ಬಂದು ಮತ್ತೆ ವಾಪಸ್ ಹೋಗಿದೆ. ಹೋಗಿರೋದನ್ನ ಮತ್ತೆ ಹೇಳ್ತೀನಿ. ಈಗ ಪ್ರಸ್ತುತ ಎಷ್ಟಿದೆ ಅನ್ನೋದನ್ನ ಹೇಳ್ತೀನಿ. ಒಟ್ಟಾರೆ ಈ ಒಂದು ಸಂಸ್ಥೆಗೆ ಬಂದಿರತಕ್ಕಂಥ ಬಂಡವಾಳ 1,72,46,000. ಇಲ್ಲಿ ತನಕ ಸಂಸ್ಥೆಗೆ ಬಂದಂತ ಹಣವನ್ನ ನೋಡ್ದು. ಈಗ ಉಳಿತಾಯ ಕಟ್ಟಿರ್ತಕ್ಕಂಥದ್ದು, ಶೇರ್ ಹಣ ಕಟ್ಟಿರ್ತಕ್ಕಂಥದ್ದು, ಮತ್ತೆ ಅಡ್ವಾನ್ಸ್ ಕೊಟ್ಟಿರ್ತಕ್ಕಂಥದ್ದು, ಠೇವಣಿ ಹಣ, ಈ ಹಣವನ್ನ ವಾಪಸ್ ಪಡೆದಿರೋದೆಷ್ಟು, ಇಲ್ಲಿ ತನಕ ಕಟ್ಟಿರೋದ್ರ ಜೊತೆಗೆ ವಾಪಸ್ ತಗೊಂಡಿರೋದೆಷ್ಟು ಅಂತ ನೋಡೋದಾದ್ರೆ, ಉಳಿತಾಯ ಹಣವನ್ನ 52,25,977 ಹಣವನ್ನ ವಾಪಸ್ ಸದಸ್ಯರು ಪಡ್ಕೊಂಡಿದ್ದಾರೆ. ಷೇರು ಹಣವನ್ನ 3,46,000 ಹಣವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಅವೆರಡು ಮೌಲ್ಯ ಎಷ್ಟಪ್ಪ ಅಂದ್ರೆ 55,71,977 ಆಗುತ್ತೆ. ಒಟ್ಟಾರೆ ಮೂಲ ಬಂದಿದ್ದೆಷ್ಟು? 1,72,46,000. ಅದರಲ್ಲಿ 55,71,977 ಹಣವನ್ನ ವಾಪಸ್ ತಕೊಂಡ್ಬಿಟ್ರೆ ಅಲ್ಲಿಗೆ 50% ಮೂಲ ಬಂಡವಾಳದಲ್ಲಿ ಕಡಿಮೆ ಆಯ್ತು. ಇದನ್ನ ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಿ. ಏನ್ ಅಂಕಿ ಅಂಶಗಳಿದೆಯೋ ಈ ಅಂಕಿ ಅಂಶಗಳು ಲೆಕ್ಕ ಪರಿಶೋಧನಾ ವರದಿಯಲ್ಲಿ ದಾಖಲಾಗಿರ್ತಕ್ಕಂಥ ವರದಿಗಳು. ಯಾವುದೇ ಕಾರಣಕ್ಕೂ ಇದನ್ನ ಏರುಪೇರು ಮಾಡಕ್ಕಾಗಲ್ಲ. ಇದುವರೆಗೂ ಉಳಿತಾಯ ಬಂದಿದ್ದು, ಬಂಡವಾಳ ಬಂದಿದ್ದು ಮತ್ತೆ ವಾಪಸ್ ತಗೊಂಡಿರೋದು ಎರಡನ್ನೂ ಕೂಡ ಬಿಡಿ ಬಿಡಿಯಾಗಿ ನೋಡ್ದು. ಈಗ ಅವೆರಡೂ ಕೂಡ ಒಟ್ಟುಗೂಡಿಸಿದೆ ನೋಡಿ. ಎಲ್ಲ ಮೂಲಗಳಿಂದ ಬಂದಿದ್ದ ಬಂಡವಾಳ 1,72,46,000, ವಾಪಸ್ ತಗೊಂಡಿರ್ತಕ್ಕಂಥ ಹಣ 55,71,977. ಈಗ ಪ್ರಸ್ತುತ ಹಾಗಾದ್ರೆ ಬಂಡವಾಳ ಎಷ್ಟಾಯ್ತು? ಬಂದಿರೋ ದುಡ್ಡು ವಾಪಸ್ ಹೊಟ್ಟೋದ್ರೆ ಇನ್ನು ಉಳಿಕೆ ಹಣ ಎಷ್ಟು ಅಂದ್ರೆ 1,16,74,115 ರೂಪಾಯಿ. ಈ ಬಂಡವಾಳ ಸಾಲ ಕೊಡೋದ್ರ ಮೂಲಕ, ಬಡ್ಡಿಯ ಕ್ರೋಢೀಕರಣ, ಈ ಎಲ್ಲಾ ಮೂಲಗಳಿಂದ ಒಟ್ಟಾರೆ ಬಂದ ಆದಾಯದ ಮೂಲಗಳು ಯಾವುದು? ಪ್ರವೇಶ ಶುಲ್ಕ, ಪ್ರವೇಶಧನ ಮತ್ತೆ ಬಡ್ಡಿ, ಸುಸ್ತಿ ಬಡ್ಡಿ, ನೋಟಿಸ್ ಚಾರ್ಜು, ಇವೆಲ್ಲದರ ಒಟ್ಟು ಮೌಲ್ಯ ಎಷ್ಟಪ್ಪ ಅಂದ್ರೆ 20,70,252. ಇದು ಸಂಸ್ಥೆ ಪ್ರಾರಂಭ ಆಗಿನಿಂದ ಪ್ರಸ್ತುತ ಇಲ್ಲಿ ತನಕನೂ ಕೂಡ ಇರ್ತಕ್ಕಂಥ ಮೌಲ್ಯ ಇದು. ಇದನ್ನ ಒಟ್ಟುಗೂಡಿಸಿದ್ರೆ 1,16,74,115ಕ್ಕೆ 20,70,252 ಹಣವನ್ನ ಒಟ್ಟುಗೂಡಿಸಿದ್ರೆ 1,37,44,367. ಇದು ಈ ದಿನ ಪ್ರಸ್ತುತ ಇರ್ತಕ್ಕಂಥ 2024ಕ್ಕೆ ಸಂಪೂರ್ಣ ಸಂಸ್ಥೆಯ ಮೂಲ ಬಂಡವಾಳ. ಇದು ಈ 1 ಕೋಟಿ 37 ಲಕ್ಷ ಏನು ಮೂಲ ಬಂಡವಾಳ ಇತ್ತು, ಲಾಭಾಂಶವನ್ನು ಸೇರಿ ಆದಾಯಗಳ ಮೂಲಗಳೆಲ್ಲವನ್ನೂ ಸೇರಿ 1,37,44,000 ಏನಿತ್ತು, ಆ ಹಣ ಏನಾಯ್ತು, ಯಾವ್ಯಾವ ಮೂಲಗಳಲ್ಲಿದೆ, ಯಾವುದಕ್ಕೋಸ್ಕರ ಖರ್ಚಾಗಿದೆ ಅನ್ನೋದನ್ನ ಒಂದ್ಸತಿ ನೋಡ್ಕೊಂಡು ಬರೋಣ. ಸಹಕಾರ ಸಂಘ ಪ್ರಾರಂಭ ಆದಾಗಿಂದ ಇಲ್ಲಿ ತನಕ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಕೊಟ್ಟಿರ್ತಕ್ಕಂಥ ವೇತನ 8,58,600 ರೂಪಾಯಿ ವೇತನ. ಈ ಒಂದು ಸಂಸ್ಥೆಗೆ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಿದಾಗ ಅವರು ಕೊಟ್ಟಂತ ವೇತನ 24,255. ಪ್ರಸ್ತುತ ಸಂಘದ ಕಚೇರಿಗೆ ಕೊಟ್ಟಿರ್ತಕ್ಕಂಥ ಬಾಡಿಗೆ 4,42,964. ವಿದ್ಯುತ್ ದರ 23,661. ಸ್ಟೇಷನರೀಸ್ಗಳು 1,40,582. GST form fill ಮಾಡ್ಲಿಕ್ಕೆ, GST ತಗೊಳ್ಳಿಕ್ಕೆ ಮಾತ್ರ ಅದರ ಸರ್ವಿಸ್ ಚಾರ್ಜ್ ಎಲ್ಲ ಸೇರಿ 52,968. ಬ್ಯಾಂಕು ಅದು ತನ್ನ ಸರ್ವಿಸ್ಗೋಸ್ಕರ ತಗೊಳ್ತಾ ಇರ್ತಕ್ಕಂಥ ವೆಚ್ಚ 9,023. ಸರ್ವ ಸದಸ್ಯರ ಸಭೆಗಳು, ವಿಶೇಷ ಮಹಾಸಭೆಗಳನ್ನ ಮಾಡಲಿಕ್ಕೆ ಆಗಿರ್ತಕ್ಕಂಥ ವೆಚ್ಚ 2,91,813. ವಿಶೇಷ ಮಹಾಸಭೆ ಅಂತ ಮಾಡಿದ್ರು, ಅದಕ್ಕೆ 9,740. ಆಡಳಿತ ಮಂಡಳಿ ವೆಚ್ಚ, ಮಾಸಿಕ ಸಭೆಗಳಿಗೆ ಸೇರಿದಂತ ಮಾಡಿರೋ ವೆಚ್ಚ 15,540. ದೂರವಾಣಿ ವೆಚ್ಚ 2,400. ವಕೀಲರಿಂದ ನ್ಯಾಯಾಲಯಕ್ಕೆ ದಾವೆಗಳನ್ನ ಹೂಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ವೆಚ್ಚ 48,031. ಆಫೀಸನ್ನ ಕ್ಲೀನ್ ಮಾಡ್ಲಿಕ್ಕೋಸ್ಕರ ತೋರಿಸಿರೋ ವೆಚ್ಚ 5,000. ಪ್ರಭಾರ, ಈ ಒಂದು ಆಡಳಿತ ಮಂಡಳಿಗೆ ದಾಖಲಾತಿಗಳನ್ನ ವರ್ಗಾವಣೆ ಮಾಡಿದಂತ ಸಂದರ್ಭದಲ್ಲಿ ಖರ್ಚು ತೋರಿಸ್ತಕ್ಕಂಥದ್ದು 30,960. ಕ್ಯಾಲೆಂಡರು 10,000. ಸರ್ವಿಸ್ 13,106 ರೂಪಾಯಿ. ಅಂಚೆ ವೆಚ್ಚ, ಎಲ್ಲರಿಗೂ ಪತ್ರ ಹಾಕ್ತಾರಲ್ಲ, ಆ ಪತ್ರದ ವೆಚ್ಚ 17,244. ಜೆರಾಕ್ಸ್ ಮಿಷಿನ್ ಆಫೀಸಲ್ಲೇ ಇದೆ, ಆದ್ರೂ 60,819. ಸಂಘ ನೋಂದಣಿ ಮಾಡಿರೋದು ಮತ್ತೆ ಬೋರ್ಡ್ ಮಾಡಿಸಿರೋದು 7,000. ಸಾದಿಲ್ವಾರು ವೆಚ್ಚ 11,570. ಪತ್ರಿಕೆ, ಪೂಜೆ, ಕಚೇರಿ ಇತರೆ 13,530. ಲೆಕ್ಕ ಪರಿಶೋಧನೆಗೆ ಪ್ರಸ್ತುತ ಇಲ್ಲಿ ತನಕ ಕೊಟ್ಟಿರೋದು 1,13,463. ಇತರೆ ಲೆಕ್ಕಗಳು 1,33,871. ಠೇವಣಿಗೆ ನೀಡಿರ್ತಕ್ಕಂಥದ್ದು ಬಡ್ಡಿ ಒಂದೇ ಬಾರಿ 1,400 ರೂಪಾಯಿ. ಪೊಲೀಸ್ ಭದ್ರತೆ 31,185. ಇತರೆ ರಿಪೇರಿ ಮಾಡಿರ್ತಕ್ಕಂಥದ್ದು, ಆಫೀಸ್ ಇವೆಲ್ಲ ನಾನು ಹೇಳ್ತಾ ಇರೋದು, ರಿಪೇರಿ 21,933. ಹಾಗೆ ಚುನಾವಣೆ ಟೈಮ್ನಲ್ಲಿ ಚುನಾವಣೆ ಖರ್ಚು ಮತ್ತೆ ಊಟದ ಖರ್ಚು ಎರಡೂ ಸೇರಿ 1,08,978. ದಾಖಲಾತಿಗಳ ನಿರ್ವಹಣೆಗೆ ಅಂತೇಳಿ ದಾಖಲು ಮಾಡಿರೋದು 21,000. Software charge 47,200. Printing cost 52,880. ಮಹಾಸಭೆ ಫೋಟೋ 4,000. ಪ್ರಿಂಟರ್ಸ್ ಸರ್ವಿಸ್ಸು 2,000. ಇದಿಷ್ಟು ಸೇರಿ ಸಂಘ ಈ 5 ವರ್ಷಗಳಲ್ಲಿ ತನ್ನ ಖರ್ಚನ್ನ ದಾಖಲು ಮಾಡಿರೋದು 26,26,716 ರೂಪಾಯಿ ಹಣವನ್ನ ಸಂಘ ಖರ್ಚು ಮಾಡಿದೆ. ಇದು ಯಾವುದು ಕೂಡ ಮರಳಿ ಸಂಘಕ್ಕೆ ಬರಲ್ಲ. ಡೆಡ್ ಇದು ಇನ್ವೆಸ್ಟ್ಮೆಂಟ್, ಇದು ಖರ್ಚು. ಪರದೆ ಮೇಲೆ ಫೋಟೋವನ್ನ ಉಲ್ಟಾ ಹಾಕಿದ್ದೀನಿ, ಯಾಕೆಂದ್ರೆ ಅದು ಲೆಂತ್ ಇದೆ, ಆ ಕಾರಣಕ್ಕೆ ಎಲ್ಲವೂ ಕೂಡ ಕಾಣಲಿ ಅಂತೇಳಿ. ಈಗ ಹಾಕಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಮಳಿಗೆಯನ್ನ ಪ್ರಾರಂಭ ಮಾಡಿ ಅದನ್ನ ಅಂತ್ಯ ಮಾಡೋದ್ರವರೆಗೂ ಕೂಡ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳ ಮಾಹಿತಿ. ಇದರ ಒಟ್ಟು ಮೌಲ್ಯ ಎಷ್ಟಪ್ಪ ಅಂದ್ರೆ 25,36,042 ರೂಪಾಯಿ. ಒಂದು ಸಿಬ್ಬಂದಿಗಳಿಗೆ ವೇತನಕ್ಕಾಗಿ 7,19,400 ರೂಪಾಯಿ ವೆಚ್ಚ ಆಗಿದೆ. ಸಿಬ್ಬಂದಿಗಳು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಎಲ್ಲರಿಗೂ ಒಟ್ಟಿಗೆ ಸೇರಿ. ಹಾಗೇನೆ ಮಳಿಗೆಯ ಬಾಡಿಗೆ 6,45,504, ವಿದ್ಯುತ್ ವೆಚ್ಚ 71,544, ಮಳಿಗೆ ಉದ್ಘಾಟನೆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳು ಎಲ್ಲವೂ ಒಟ್ಟಾರೆ ಸೇರಿ ಬಿಡಿ ಬಿಡಿಯಾಗಿ ಹೇಳಕ್ಕಾಗಲ್ಲ ಅಂತೇಳಿ ಕ್ರೋಢೀಕರಣ ಮಾಡಿ ಹೇಳ್ತಾ ಇದ್ದೀನಿ, 3,82,000. ಹಾಗೆ GST PAN card filing ಅದು 52,968, ಬ್ಯಾಂಕ್ ವೆಚ್ಚ 24,504, ಲೈಸೆನ್ಸು ಮತ್ತೆ ದೂರವಾಣಿ 17,400, ಲೋಡಿಂಗು ಮತ್ತೆ ಬಾಡಿಗೆ ಅನ್ಲೋಡಿಂಗು 58,500, ಸ್ಯಾನಿಟರಿ ಪ್ಲಂಬಿಂಗು 46,147, ನೆಟ್ವರ್ಕು ಸ್ಮಾರ್ಟ್ ಅದೊಂದು ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ ಪರ್ಚೇಸಿಂಗ್ ಅದು 21,426, ಸರ್ವಿಸ್ ಚಾರ್ಜು 1,100 ರೂಪಾಯಿ, ಬುದ್ಧ ಮತ್ತು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಮಳಿಗೆಲ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ 5,800, ದಿನನಿತ್ಯ ಪ್ರತಿದಿನ ಆಗ್ತಕ್ಕಂಥ ಖರ್ಚು ವೆಚ್ಚಗಳು, ವೇಸ್ಟೇಜಸ್ಸು, ಕ್ಲೀನಿಂಗು ಎಲ್ಲವನ್ನು ಸೇರಿ 1,59,104. ಮಳಿಗೆಗೆ ಅಂಗಡಿಗೆ ತರ್ತಾ ಇರ್ತಕ್ಕಂಥ ಮೆಟೀರಿಯಲ್ಗಳು ಬಾಡಿಗೆ, ವೆಹಿಕಲ್ ಚಾರ್ಜು, ಲೋಡಿಂಗು, ಅನ್ಲೋಡಿಂಗು, ಅಲ್ಲಿ ಹೊರಗಡೆಯಿಂದ ತರ್ತಾ ಇರ್ತಕ್ಕಂಥ ಚಾರ್ಜು ಒಟ್ಟಾರೆ ಆ ಅಂಗಡಿ ಪ್ರಾರಂಭ ಆಗಿ ಕೊನೆ ತನಕನು 3,68,303, ಪತ್ರಿಕೆ 551, ಇತರೆ ಕಾಸ್ಟು 4,583. ಇವೆಲ್ಲವೂ ಕೂಡ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ದಾಖಲಾಗಿರೋ ಆಧಾರದ ಮೇಲೆ ನಾನು ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ. ಒಟ್ಟಾರೆ ಖರ್ಚು ಮಳಿಗೆದು 25,36,000, ಹಾಗೆ ಕಚೇರಿದು 26,26,000. ಇವೆರಡೂ ಕೂಡ ಒಟ್ಟುಗೂಡಿದ್ರೆ 51,63,188 ರೂಗಳು ವೆಚ್ಚ ಆಗುತ್ತೆ. ಇದು ಇಡೀ ಸಂಸ್ಥೆ ಪ್ರಾರಂಭ ಆಗಿ ಇಲ್ಲಿ ತನಕನೂ ಕೂಡ ಖರ್ಚಾಗಿರ್ತಕ್ಕಂಥದ್ದು. ಒಟ್ಟಾರೆ ಮೂಲ ಬಂಡವಾಳ ಎಷ್ಟಿತ್ತು? 1 ಕೋಟಿ 16 ಲಕ್ಷ. ಅದಕ್ಕೆ 20 ಲಕ್ಷ ಆದಾಯದ ಮೂಲಗಳನ್ನ ಸೇರಿಸಿ 1 ಕೋಟಿ 36 ಲಕ್ಷ ಇತ್ತು. 1 ಕೋಟಿ 36 ಲಕ್ಷದಲ್ಲಿ 51 ಲಕ್ಷ ಮೇಜರ್ ಆಗಿ ಖರ್ಚಾಗಿರ್ತಕ್ಕಂಥದ್ದು ಈ ಸಂಸ್ಥೆ ಒಳಗಡೆ. ಅಲ್ಲಿಗೆ ಮೂಲ ಬಂಡವಾಳ ಎಷ್ಟಾಯ್ತು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ವಿಶ್ವಜ್ಞಾನಿ ಮಳಿಗೆಯನ್ನ ಮಾಡಿ ಕೋಟಿಗಟ್ಟಲೆ ಲೂಟಿ ಆಗೋಗಿದೆ ಅಂತೇಳಿ ಮಾತಾಡೋ ವಿಚಾರವನ್ನು ನೀವೆಲ್ಲರೂ ಕೇಳಿದಿರಿ. ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಅನ್ನ ವಿಶ್ವಜ್ಞಾನಿ ಮಳಿಗೆಯಲ್ಲಿ ಮಾಡಿದ್ರ ಅನ್ನೋದನ್ನ ದಯಮಾಡಿ ತಾವೆಲ್ಲರೂ ಕೂಡ ನೋಡ್ಬೇಕಾಗತ್ತೆ. ಈ ಪರದೆ ಮೇಲೆ ಕಾಣಿಸ್ತಾ ಇದೆ ನೋಡಿ, 2019-20ನೇ ಸಾಲಿನಲ್ಲಿ ಆ ಒಂದು ಸಂಸ್ಥೆಯನ್ನ ಮಳಿಗೆಯನ್ನ ಪ್ರಾರಂಭ ಮಾಡಲಿಕ್ಕೆ ಇನ್ಕ್ಲೂಡಿಂಗ್ ಅಸಲ್ಟ್ಸು ಸೇರ್ದಂಗೆ, ಬಿಲ್ಡಿಂಗ್ ಬಾಡಿಗೆನೂ ಸೇರ್ದಂಗೆ, ಅಡ್ವಾನ್ಸು ಸೇರ್ದಂಗೆ ಎಂಟೈರ್ ಖರ್ಚು ಇನ್ವೆಸ್ಟ್ಮೆಂಟ್ ಎಷ್ಟು ಕೊಟ್ಟಿತ್ತು ಸಂಸ್ಥೆಯಿಂದ? ಬೇರೆ ಎಲ್ಲೂ ಸಾಲ ತಂದಿಲ್ಲ, ಯಾರ ಹತ್ರನೂ ಸಾಲ ತಂದಿಲ್ಲ, ಯಾವ ಬ್ಯಾಂಕ್ಗಳಲ್ಲೂ ತಂದಿಲ್ಲ. ಸಂಘದಿಂದ ಇನ್ವೆಸ್ಟ್ ಮಾಡಿರೋದು 19-20ನೇ ಸಾಲಿನಲ್ಲಿ 39,63,282 ರೂಪಾಯಿ ಸಂಸ್ಥೆಯಿಂದ ಕೊಟ್ಟಿದೆ. ಹಾಗೇನೆ 2020-21ರಲ್ಲಿ 13,38,888 ರು ಹಣವನ್ನ ಮಳಿಗೆಗೆ ಕೊಟ್ಟಿದೆ. ಹಾಗೆ 21ನೇ ಇಸ್ವಿನಲ್ಲಿ 4,50,000 ಹಣವನ್ನ ಕೊಟ್ಟಿದೆ. ಒಟ್ಟಾರೆ ಬಂಡವಾಳವನ್ನ ಇನ್ವೆಸ್ಟ್ ಮಾಡಿದ್ದೆಷ್ಟು? 57,52,170 ರೂಪಾಯಿ ಹಣವನ್ನ ಮಳಿಗೆ ಮೇಲೆ ಇನ್ವೆಸ್ಟ್ ಮಾಡ್ತು. ಹಾಗೆ ಮಳಿಗೆ ತನ್ನ ಹಣವನ್ನ ವಾಪಸ್ ಕೊಟ್ಟಿದ್ದೆಷ್ಟು ಸಂಘಕ್ಕೆ ಅಂತಂದ್ರೆ 19-20ರಲ್ಲಿ 5,81,312 ರೂಪಾಯಿ ಹಣವನ್ನ ಸಂಘಕ್ಕೆ ವಾಪಸ್ ಕೊಟ್ಟಿದೆ. ಹಾಗೆ 20-21ರಲ್ಲಿ 1.5 ಲಕ್ಷ ಹಣವನ್ನ ವಾಪಸ್ ಕೊಟ್ಟಿದೆ. ಒಟ್ಟು 7,31,000 ಹಣವನ್ನ ವಾಪಸ್ ಕೊಟ್ಟಿದೆ. ಹಾಗಾಗಿ ಸಂಘದಿಂದ ಹೂಡಿಕೆ ಮಾಡಿದಂತ ಬಂಡವಾಳ ಎಷ್ಟು ಅಂತಂದ್ರೆ 50 ಲಕ್ಷ, 50,20,858. 50 ಲಕ್ಷದಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ಮಾಡಲಿಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ ಅನ್ನೋದನ್ನ ಒಂದ್ಸತ್ ನೋಡೋದಾದ್ರೆ 50 ಲಕ್ಷ ಮೂಲ ಬಂಡವಾಳ, ಅದರಲ್ಲಿ ಈ ಒಂದು ಮಳಿಗೆಯ ನಿರ್ವಹಣೆ ಖರ್ಚು ವೆಚ್ಚ ಎಲ್ಲವೂ ಸೇರಿ 25 ಲಕ್ಷ ಖರ್ಚಾಗಿರೋದನ್ನ ಈಗಾಗಲೇ ನೋಡಿದ್ರಿ. ಆ ಪ್ರತಿಗಳನ್ನು ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ. ಈಗ ಒಟ್ಟಾರೆ 50 ಲಕ್ಷ ಇದ್ದಂತ ಆ ಬಂಡವಾಳ ಆ ಸಂಸ್ಥೆಯನ್ನ 2020ರಲ್ಲಿ ಸನ್ಮಾನ್ಯ ಡಾಕ್ಟರ್ ರವೀಂದ್ರ ಮೂರ್ತಿ ಅವರಿಗೆ ಹಸ್ತಾಂತರ ಆಗುತ್ತೆ. 19ರಿಂದ 20ರ ತನಕ ಒಂದು ವರ್ಷ ನಾನ್ ಮಾಡ್ತೀನಿ. ಒಂದು ವರ್ಷ ಆದ ನಂತರ ಎಲ್ಲರೂ ಕೂಡ ತೀರ್ಮಾನ ಮಾಡಿ ರವೀಂದ್ರ ಮೂರ್ತಿ ಅವರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಮಾಡಿದಾಗ ಎಷ್ಟಿತ್ತು ಆ ಮಳಿಗೆ ವ್ಯಾಲ್ಯೂ ಅಂತ ಅನ್ನೋದನ್ನ ಒಂದ್ಸತಿ ಪರದೆ ಮೇಲೆ ನೋಡಿ.
ದಾಸ್ತಾನು ಒಳಗಡೆ ಮಾರಾಟಕ್ಕೆ ಯೋಗ್ಯವಾದಂತ ವಸ್ತುಗಳ ಮೌಲ್ಯ ಇವೆಲ್ಲವೂ ಕೂಡ ನಾನು ಕ್ರಿಯೇಟ್ ಮಾಡಿ ಹೇಳ್ತಾ ಇಲ್ಲ, ರೆಕಾರ್ಡ್ಸ್ ಅಲ್ಲಿ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ಇನ್ಕ್ಲೂಡಿಂಗ್ 64 ಎಂಕ್ವೈರಿ, ಡಿಪಾರ್ಟ್ಮೆಂಟ್ ಎಂಕ್ವೈರಿಯಲ್ಲಿ ಕೊಟ್ಟಿರ್ತಕ್ಕಂಥ ದಾಖಲೆಗಳು ಮತ್ತೆ ರೆಜುಲೇಷನ್ಸ್ ಆಗಿರ್ತಕ್ಕಂಥ ಕಾಪಿಗಳನ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ಲಿ ಬೇಕಾದ್ರೂ ಬಹಿರಂಗವಾಗಿ ನಾನು ಚರ್ಚೆಗೆ ಬರ್ಲಿಕ್ಕೆ, ರೆಕಾರ್ಡ್ಸ್ ತಗೊಂಡು ಬರ್ಲಿಕ್ಕೆ ಸಿದ್ಧವಾಗಿದ್ದೀನಿ. ದಾಸ್ತಾನು ಮೌಲ್ಯ 26,66,065 ಮೌಲ್ಯದ ಕೊಡ್ತೀವಿ. ಒಳಗಡೆ ಇರ್ತಕ್ಕಂಥ ಚರಾಸ್ತಿ ಸಿಸ್ಟಮ್ಸ್ ಇರ್ಬೋದು, ರ್ಯಾಕ್ಸ್ ಇರ್ಬೋದು, UPS ಇರ್ಬೋದು, KB ಇದು ಲೈಟಿಂಗ್ಸ್ ಇರ್ಬೋದು, ಎನಿ ಒನ್ ಅಸೆಟ್ಸ್ ಎಲ್ಲವನ್ನು ಸೇರಿ 6,76,744. ಹಾಗೆ ಮಳಿಗೆ ಮತ್ತು ಗೋಡನ್ ಎರಡೂ ಸೇರಿ ಕೊಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅಡ್ವಾನ್ಸ್ 5 ಲಕ್ಷ. ಈ ಮೂರನ್ನು ಒಟ್ಟುಗೂಡಿದ್ರೆ 38,42,809 ರೂಪಾಯಿ ಮೌಲ್ಯದ ಮಳಿಗೆಯನ್ನ ಸನ್ಮಾನ್ಯ ರವೀಂದ್ರ ಮೂರ್ತಿ ಅವರಿಗೆ ಕೊಡ್ತೀವಿ. ಯಾವಾಗ? 2020 ಡಿಸೆಂಬರ್ ಅಲ್ಲಿ. ಆ ಮಳಿಗೆ ವಹಿಸ್ಕೊಂಡ ನಂತರ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಹಲವು BVS ವಿದ್ಯಾರ್ಥಿಗಳನ್ನ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗರನ್ನ ಕರ್ಕೊಂಡ್ ಬಂದು ಕೆಲ್ಸಕ್ಕೆ ಸೇರ್ಸ್ಕೊಳ್ತಾರೆ. ಅಲ್ಲಿದ್ದವರನ್ನ ಮನೆ ಕಳಿಸ್ತಾರೆ. ಅದರಲ್ಲಿ ಕಂಪ್ಲೀಟ್ ಆ ಮಳಿಗೆಯನ್ನ ನೋಡ್ಕೊಳ್ಳಿಕ್ಕೆ ಉಸ್ತುವಾರಿಯಾಗಿ ಅಲ್ಲಿಗೆ ಸಾಮಗ್ರಿ ಖರೀದಿ ಮಾಡ್ಲಿಕ್ಕೆ ಮತ್ತೆ ಎಲ್ಲಾ ಲೆಕ್ಕಾಚಾರಗಳನ್ನ ನೋಡ್ಕೊಳ್ಳಿಕ್ಕೆ ಚಕ್ರಪಾಣಿ ಅಂತಕ್ಕಂಥ ಹುಡುಗನ್ನ, ಯಾರು ಚಕ್ರಪಾಣಿ ಅಂದ್ರೆ ವಜ್ರ ಅಂತ ಹೇಳಿ ನೀವೆಲ್ಲರೂ ಕೂಡ ಕೇಳಿದ್ರಿ, BVS ನಲ್ಲಿ ಓಡಾಡ್ತಕ್ಕಂಥ ಅವರ ಬ್ರದರ್ ಚಕ್ರಪಾಣಿ ಅಂತೇಳಿ, ಆ ಹುಡುಗನ್ನ ಸಾಮಾನುಗಳನ್ನ ಖರೀದಿ ಮಾಡ್ಲಿಕ್ಕೆ, ಎಲ್ಲಾ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ನೋಡ್ಕೊಳ್ಳಿಕ್ಕೆ ಅವ್ರನ್ನ ಇಲ್ಲಿಗೆ ಸೇರ್ಸ್ಕೊಳ್ತಾರೆ. ಅದಾದ ನಂತರ ನಡೆದಂತ ವ್ಯಾಪಾರ ವ್ಯವಹಾರ ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ನೋಡ್ಕೊಳ್ಳೋಕ್ ಆಗ್ದೇನೆ ಅಂತಿಮವಾಗಿ ಕ್ಲೋಸ್ ಮಾಡ್ತಾರೆ. 6 ತಿಂಗಳ ನಂತರ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿದಾಗ ಆ ಒಂದು ಮಳಿಗೆಯ ವ್ಯಾಲ್ಯೂ ಎಷ್ಟಿತ್ತು ಅನ್ನೋದನ್ನ ಈ ಪರದೆ ಮೇಲೆ ದಾಖಲಾಗಿದೆ ನೋಡಿ ಮುಂದೆ. 20ರಲ್ಲಿ ಕೊಟ್ಟಾಗ 26,60,065 ರೂಪಾಯಿ ಇದ್ದದ್ದು ವಾಪಸ್ ನಮ್ಗೆ ಎಗೇನ್ ಕೊಟ್ಟಾಗ 11,81,991. ಮಳಿಗೆ ಚರಾಸ್ತಿ ಮೌಲ್ಯ ಅಷ್ಟೇ ಇರುತ್ತೆ, ಮಳಿಗೆ ಅಡ್ವಾನ್ಸ್ ಕೂಡ ಅಷ್ಟೇ ಇರುತ್ತೆ. ಒಟ್ಟಾರೆ ನಾವು ಕೊಟ್ಟಿದ್ದು 38,42,809 ಆದ್ರೆ ಅವ್ರು ವಾಪಸ್ ಕೊಡೋದೆಷ್ಟು ಅಂದ್ರೆ 23,58,735. ಮೂಲ ಬಂಡವಾಳದಲ್ಲೇ ಕಡಿಮೆ ಕೊಟ್ಟಿದ್ರು ಕೂಡ ಆ ಮೂಲ ಬಂಡವಾಳಕ್ಕೆ ಸಾಲಗಳಾಗಿ ತಂದಿರಲ್ಲ, ಕಂಪನಿಯಿಂದ ಸಾಮಗ್ರಿಗಳು ಖರೀದಿ ಮಾಡಿದ್ರಲ್ಲ, ಅವರೆಲ್ಲರಿಗೂ ಕೊಡ್ಬೇಕಾಗಿರ್ತಕ್ಕಂಥ 3,20,000 ಹಣವನ್ನ ಪೆಂಡಿಂಗ್ ಇಟ್ಕೊಂಡಿದ್ರು, ಅದನ್ನು ಕೂಡ ಸಂಘದಿಂದ ಪಾವತಿ ಮಾಡಲಾಗಿದೆ. ಅಲ್ಲಿಗೆ 38,42,000 ಇದ್ದದ್ದು ಒಟ್ಟಾರೆ 20 ಲಕ್ಷಕ್ಕೆ ಮೂಲ ಬಂಡವಾಳ ಬಂದ್ ನಿಲ್ಲುತ್ತೆ. ಆ 20 ಲಕ್ಷ 38 ಲಕ್ಷದಲ್ಲಿ ಮೈನಸ್ ಮಾಡಿದ್ರೆ 18,04,074 ರೂಪಾಯಿ ಲಾಸ್ ಆಗಿದೆ.
ವ್ಯಾಪಾರದ ಲಾಭ ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಮೂಲ ಬಂಡವಾಳದಲ್ಲೇ 18,04,074 ರೂಪಾಯಿ ಲಾಸ್ ಆಗಿ ಅಂಗಡಿಯನ್ನ, ಮಳಿಗೆಯನ್ನ ವಾಪಸ್ ಕೊಟ್ಟಿದ್ದಾರೆ. ಒಟ್ಟಾರೆ ಸಂಸ್ಥೆಯ ಮೂಲ ಬಂಡವಾಳ ಇದ್ದಂತೂ 1 ಕೋಟಿ 36 ಲಕ್ಷ, ಅದ್ರಲ್ಲಿ ಬಂದಂತ ಆದಾಯದ ಮೂಲಗಳನ್ನು ಸೇರಿ. ಅದರಲ್ಲಿ ಇಲ್ಲಿದೆ ನೋಡಿ ಪರದೆ ಮೇಲೆ ಖರ್ಚಾಗಿರ್ತಕ್ಕಂಥ ಮಳಿಗೆಯಿಂದ 18,04,074 ರವೀಂದ್ರ ಮೂರ್ತಿ ಲಾಸ್ ಮಾಡಿರೋದು. ಸಂಘದ ವೆಚ್ಚಗಳು 26,26,716, ಮಳಿಗೆಯ ವೆಚ್ಚಗಳು 25,36,472. ವಿಶ್ವಜ್ಞಾನಿ ಸಂಸ್ಥೆ ವರದಿ ದಿನವರೆಗೆ ನಷ್ಟ ಒಟ್ಟಾರೆ 69,67,265 ಆಯ್ತು. ಒಟ್ಟಾರೆ ಸಂಸ್ಥೆಯ ಮೂಲ ಬಂಡವಾಳದಲ್ಲಿ ನಷ್ಟದ ಹಣ ಎಷ್ಟು? 1 ಕೋಟಿ 36 ಲಕ್ಷ ಅಂತ ಏನ್ ಹೇಳ್ತಾ ಇದ್ದು, ಅದರಲ್ಲಿ 69,67,000 ಹಣವನ್ನ ಕಳೆದ್ರೆ ಅಲ್ಲಿಗೆ ಇನ್ನ 38,95,044 ರು ಇವತ್ತು ಪ್ರಸ್ತುತ ವಿಶ್ವಜ್ಞಾನಿ ಸಂಸ್ಥೆ ನಷ್ಟದಲ್ಲಿದೆ. ಈ ನಷ್ಟ ಯಾರಪ್ಪ ಭರಿಸ್ತಾರೆ ಅಂದ್ರೆ, ಈ ನಷ್ಟ ಇವತ್ತು ಉಳಿತಾಯ ಮಾಡ್ತಾ ಇರ್ತಕ್ಕಂಥ 350 ಸದಸ್ಯರಿದಾರಲ್ಲ, ಪ್ರತಿಯೊಬ್ಬರಿಗೂ ಕನಿಷ್ಠ ಹತ್ತತ್ತು ಸಾವಿರ ಅವರ ತಲೆ ಮೇಲೆ ಬರುತ್ತೆ. ಅವರೆಲ್ಲರೂ ಕೂಡ ತಮ್ಮ ಮೂಲ ಹಣದಲ್ಲಿ ಕನಿಷ್ಠ 10,000 ಹಣವನ್ನ ಬಿಟ್ಟು ತಗೋಬೇಕಾಗತ್ತೆ. ಇದು ಇವತ್ತಿನ ಪರಿಸ್ಥಿತಿ. ಆತ್ಮೀಯ ನನ್ನೆಲ್ಲ ಸದಸ್ಯ ಬಂಧುಗಳೇ, ಇದುವರೆಗೂ ನೋಡಿದ್ದೀರಾ ಎಷ್ಟು ಸಂಸ್ಥೆನಲ್ಲಿ ಬಂಡವಾಳ ಇತ್ತು, ಯಾವ್ಯಾವ ಬಂಡವಾಳ ಏನಾಯ್ತು, ಎಲ್ಲಿ ಲಾಸ್ ಆಯ್ತು ಅಂತ ಈಗಾಗಲೇ ನೋಡಿದ್ದೀರಾ. ಕೋಟಿಗಟ್ಟಲೆ ಹಣ ಎಲ್ಲಿದೆ ಅಂತೇಳಿ ಈಗ ಯಾರ್ಯಾರು ಮಾತಾಡ್ತಿದಾರೋ ಅವರೆಲ್ಲರನ್ನು ಕೇಳ್ಬೇಕಾಗತ್ತೆ ಒಂದು. ಮತ್ತೆ ಹಾಗಾದ್ರೆ ಈಗ ಸಂಸ್ಥೆ ದುಡ್ಡು ಎಲ್ಲಿದೆ, ಎಲ್ಲೆಲ್ಲಿದೆ, ಯಾರ್ಯಾರ ಹತ್ರ ಇದೆ, ಒಟ್ಟಾರೆ ಮೌಲ್ಯ ಎಷ್ಟು ಅಂತ ನೋಡ್ಬೇಕಾ? ಈ ಪರದೆ ಮೇಲಿದೆ ನೋಡಿ. ಒಂದು, ಸಂಘದ ಸದಸ್ಯರ ಮೇಲೆ ಸಾಲ ಅಂತ ಕೊಟ್ಟು ವಸೂಲಾಗದೆ ಇರ್ತಕ್ಕಂಥದ್ದು ಸಾಲ 61,45,000 ಸಾಲದ ಹಣ ಸದಸ್ಯರ ಮೇಲೆ ಇದೆ. ಬ್ಯಾಂಕ್ ಬ್ಯಾಲೆನ್ಸ್ 7,68,406. ನಾನು 2024 ಮಾರ್ಚ್ ಅಂತ್ಯಕ್ಕೆ ಇರೋ ರೆಕಾರ್ಡ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ. ಹಾಗೆ ಈಗಾಗಲೇ JR ಅವರು ಆದೇಶ ಮಾಡಿ, 64 ಎಂಕ್ವೈರಿ ನಡೆದು ಆದೇಶ ಮಾಡಿ ವಸೂಲಾತಿ ಮಾಡಿ ಅಂತೇಳಿ ಹಾಕಿರ್ತಕ್ಕಂಥ ಅಮೌಂಟು ಮಳಿಗೆಯ ಸಾಲದ ಬಾಬ್ತು 12 ಲಕ್ಷ. ಹಾಗೆ ರವೀಂದ್ರ ಮೂರ್ತಿರವರು ಮಳಿಗೆಯ ಬಾಬ್ತು, ಅವರು ಕಡ ತಂದಿದ್ರಲ್ಲ, ಆ ಕಡವನ್ನ ಬಿಟ್ಟು ಮಳಿಗೆಯ ಮೂಲ ಬಾಬ್ತುನ 15 ಲಕ್ಷ ಹಣವನ್ನ ವಸೂಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತೆ ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಇದೇ ಸಂಘದವರು ವಸೂಲಿ ಮಾಡ್ಬೇಕಾಗಿರೋ ಹಣವನ್ನ ಉಳಿಸ್ಲಿಕ್ಕೋಸ್ಕರ, ಯಾರನ್ನೋ ಒಬ್ರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಹೈಕೋರ್ಟ್ಗೆ ಹೋಗಿ JR ಅವರ ಆದೇಶಕ್ಕೆ, ವಸೂಲಿ ಆದೇಶಕ್ಕೆ ಸ್ಟೇ ತರ್ತಾರೆ.
ಹೆಂಗೆ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ? ಯಾರನ್ನ ಉಳಿಸೋಕೋಸ್ಕರ ನೂರಾರು ನೌಕರರ ದುಡ್ಡನ್ನ ಯಾಕೆ ಪೋಲ್ ಮಾಡ್ತಾ ಇದ್ದಾರೆ? ಎಲ್ಲಾ ವಿದ್ಯಾವಂತರಿದ್ದೀರಿ, ಮಾತಾಡ್ತೀರಿ, ಆದ್ರೆ ಒಬ್ಬನು ಕೂಡ ಏನಾಗ್ತಾ ಇದೆ ಏನು ಎತ್ತ ಅಂತೇಳಿ ಹೋಗಿ ನೋಡ್ಲಿಕ್ಕೆ ರೆಡಿ ಇಲ್ಲ. ಅನ್ಯಾಯ ನಡೀತಾ ಇದ್ರು ಕೂಡ ಕೇಳಲಿಕ್ಕೆ ರೆಡಿ ಇಲ್ಲ. ಒಂದಂತೂ ಹೇಳೋದು, ಮಳಿಗೆಯಲ್ಲಿ ಕೋಟಿಗಟ್ಟಲೆ ಲೂಟಿ ಆಯ್ತು, ಕೋಟಿಗಟ್ಟಲೆ ಹಣ ಆಯ್ತು. ಎಲ್ಲಾಗಿದೆ, ಎಲ್ಲಿದೆ ಕೋಟಿ, ಯಾರ ಹತ್ರ ಇದೆ? ದಯಮಾಡಿ ಯೋಚನೆ ಮಾಡೋಕ್ ಬಂಧುಗಳೇ. ಇವತ್ತು ಮಳಿಗೆಯನ್ನ ವಿಲೇವಾರಿ ಮಾಡ್ಬೇಕಾದ್ರೆ ರವೀಂದ್ರ ಮೂರ್ತಿ ಕೊಟ್ಟಿದ್ದಂತ ಅಸೆಟ್ಸ್ 7 ಲಕ್ಷ ಚಿಲ್ಲರೆ, ಮತ್ತೆ ಅಡ್ವಾನ್ಸು 5 ಲಕ್ಷ, ಮತ್ತೆ ತಾನು ಕೊಟ್ಟಿದ್ದಂತ ಸ್ಟಾಕು 12 ಲಕ್ಷ, ಇವು ಮೂರ್ನು ಸೇರಿದ್ರೆ 23.5 ಲಕ್ಷ ಆಗುತ್ತೆ. 23.5 ಲಕ್ಷಕ್ಕೆ 1,61,000 ರೂಪಾಯಿ ಬಡ್ಡಿ ಅಂತ ಸೇರಿಸಿ ಒಟ್ಟಾರೆ 25 ಲಕ್ಷಕ್ಕೆ ಆ ಮಳಿಗೆಯನ್ನ ವಿಲೇವಾರಿ ಮಾಡಲಾಗುತ್ತೆ. ಯಾಕೆ 20 ಲಕ್ಷ ಲಾಸ್ ಮಾಡಿದ್ರಲ್ಲ, ಅದನ್ನ ಉಳಿಸ್ಲಿಕ್ಕೋಸ್ಕರ, ಮುಂದೆ ಆ ತರದ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ 25 ಲಕ್ಷದಲ್ಲಿ 13 ಲಕ್ಷ ಹಣವನ್ನ ಈಗಾಗಲೇ ಶ್ರೀಧರ್ ಅವರು ಪಾವತಿ ಮಾಡಿದ್ದಾರೆ. ಅದು ಆಡಿಟ್ ರಿಪೋರ್ಟ್ ಅಲ್ಲೂ ಕೂಡ ದಾಖಲಾಗಿದೆ. ಜೊತೆಗೆ 12 ಲಕ್ಷ ಹಣವನ್ನ ವಸೂಲಿ ಮಾಡಿ ಉಳಿಕೆನ ಅಂತೇಳಿ 64 ಎಂಕ್ವೈರಿನಲ್ಲೂ ಕೂಡ ಅದನ್ನು ದಾಖಲು ಮಾಡಿದ್ದಾರೆ. ಆದ್ರೆ ದುರಂತ, ಮಳಿಗೆಗೆ ಸಂಬಂಧಪಟ್ಟಂತ ದುಡ್ಡು ಬರಲೇ ಇಲ್ಲ ಸಂಘಕ್ಕೆ, ಸಂಸ್ಥೆಗೆ ಬರಲೇ ಇಲ್ಲ ಅಂತೇಳಿ ಹಸಿ ಸುಳ್ಳುಗಳನ್ನ ಹೇಳ್ಕೊಳ್ತಾ ತಿರುಗ್ತಾ ಇದ್ದಾರೆ. ಮತ್ತೆ ಶ್ರೀಧರ್ ಅವರು ಕಟ್ಟಿರೋ ದುಡ್ಡನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. 13 ಲಕ್ಷನ ಅಮಾನತಲ್ಲಿ ಇಟ್ಕೊಂಡು ಯಾರಿಗ್ ಲೆಕ್ಕ ತೋರಿಸ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ನೋಡಿ ಬಂಧುಗಳೇ. ಒಂದು ಇಡೀ ಸಂಸ್ಥೆಯಲ್ಲಿ ಅವ್ರ ಮನಸ್ಸೋ ಇಚ್ಛೆ ಏನೇನ್ ಬೇಕೋ ಅದೆಲ್ಲವನ್ನು ಮಾಡ್ತಾ ಇದ್ದಾರೆ. ಅಧಿಕಾರ ಇದೆ, ದುಡ್ಡಿದೆ, ಜೊತೆ ಲಾಯರ್ ಇದ್ದಾರೆ ಅಂತೇಳಿ ಮಾಡಬಾರ್ದ ಎಡವಟ್ಟುಗಳನ್ನ, ಮಾಡಬಾರ್ದ ನಂಬಿಕೆ ದ್ರೋಹದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಮ ಹಣವನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಗೇನೆ ಅವಕಾಶ ಇರೋದು. ಎಲ್ಲಾ ವಿಚಾರದಲ್ಲೂ ಮೂಗ್ ತೋರಿಸಿ ತೋರಿಸಿ ಇವತ್ತು ಅಂಬೇಡ್ಕರ್ ಅವರ ಹೆಸರನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಳುಗ್ತಾ ಇದ್ದ ಮಳಿಗೆಯನ್ನ ಓಪನ್ ಮಾಡ್ದು. ಆದ್ರೆ ದುರಂತ, ಇವತ್ತು ಆ ಒಂದು ಮಳಿಗೆ ವಿಚಾರಕ್ಕೋಸ್ಕರ ಇಡೀ ವ್ಯವಸ್ಥೆ ನನ್ನ ವಿರುದ್ಧ ಕಪ್ಪು ಚುಕ್ಕೆ ನಿಟ್ಟಿನಲ್ಲಿ ನನ್ನ ಮೇಲೆ ಆ ಒಂದು ಅಪಪ್ರಚಾರವನ್ನ ಮಾಡ್ಲಿಕ್ಕೆ ಅಸ್ತ್ರವನ್ನಾಗಿ ಮಾಡ್ಕೊಂಡ್ರು. ಸಾಕು, ನಾನು ಮತ್ತೆ ಇನ್ಯಾವತ್ತೂ ಕೂಡ ಅದು ಬರೋದಿಲ್ಲ. ಬಟ್ ಇವತ್ತು ಹೇಗೋ ನಡೀತಿದ್ದ ಆ ಸಂಸ್ಥೆಯನ್ನು ಕೂಡ ಮುಳುಗ್ಸಿದ್ದಾರೆ, ಅಂಗಡಿನೂ ಮುಳುಗ್ಸಿದ್ದಾರೆ. ಕೆಲವೇ ದಿನಗಳಲ್ಲಿ ಈ ಸಂಸ್ಥೆನೂ ಕೂಡ ಮುಳುಗಿಸ್ತಾರೆ. ಯಾಕೆಂದ್ರೆ 36 ಕೋಟಿ ಲಾಸ್ ಅಲ್ಲಿದೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು ಏನು ಅಂತೇಳಿ. ಈಗ ನಿಮ್ಗಾಗ್ಲೇ ಹೇಳಿರೋ ಹಂಗೆ ಯಾವ್ಯಾವ ದುಡ್ಡು ಎಲ್ಲೆಲ್ಲಿದೆ, ಎಷ್ಟಿದೆ ಅಂತ ಈ ಎಲ್ಲಾ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಕೋಟಿಗಟ್ಲೆ ಲಾಸ್ ಎಲ್ಲಾಯ್ತು, ಕೋಟಿಗಟ್ಲೆ ಎಲ್ಲಿ ಕೊಳಿತಾ ಇದೆ, ಯಾರು ಭ್ರಷ್ಟಾಚಾರ ಮಾಡಿದ್ರು, ಎಲ್ಲಿಂದ ತರಬೇಕು, ಯಾಕೆ ಈ ಹಸಿ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ ಅಂತೇಳಿ ದಯಮಾಡಿ ಪ್ರಜ್ಞಾವಂತಿದ್ದೀರಿ, ನೌಕರರಿದ್ದೀರಿ, ಎಜುಕೇಟೆಡ್ ಇದ್ದೀರಿ, ದಯಮಾಡಿ ಇದನ್ನ ನೀವು ಪ್ರಶ್ನೆ ಮಾಡಿ ನಿಮ್ಮ ಹಣವನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ. ನಾನು ಕಾನೂನು ರೀತಿನಲ್ಲಿ ನನ್ನನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ನಾನ್ ನ್ಯಾಯ ಪಡ್ಕೊಳ್ಳಿಕ್ಕೆ ಎಲ್ಲಿ ಗಂಟ ಆದ್ರೂ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಹಿಂಜರಿಯೋ ಮಾತೇ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಈ ದ್ರೋಹಿಗಳಿಗೆ ನೀವು ದಯಮಾಡಿ ಪಾಠ ಕಲಿಸ್ತಾನೆ ಹೋದ್ರೆ ನಿಮ್ಮ ಹಣಕ್ಕೆ ರಕ್ಷಣೆ ಇಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ದಯಮಾಡಿ ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ, ಎಚ್ಚರಿಕೆ ಮಾತುಗಳನ್ನ ಹೇಳ್ತಾ, ದಯಮಾಡಿ ನಿಮ್ಮ ಹಣವನ್ನ ನೀವು ಸೇವ್ ಮಾಡ್ಕೊಳ್ಳಿ. ಧನ್ಯವಾದಗಳು.